ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪವನ್ ಪುರುಷ, ಶುಕ್ರವಾರ 19 ಡಿಸೆಂಬರ್ 2003, 1:19, ಬೆಂಗಳೂರಲ್ಲಿ ಜನನ, ಚಿತ್ರಾ ನಕ್ಷತ್ರ, ಕನ್ಯಾ ರಾಶಿ, ಕನ್ಯಾ ಲಗ್ನ. ಕನ್ಯಾ ರಾಶಿ, ಕನ್ಯಾ ಲಗ್ನ, ಅದೇ ಬೇಸರ. ಕನ್ಯಾ ಲಗ್ನದ ಅತಿ ದೊಡ್ಡ ವಿರೋಧಿ ಚಂದ್ರ ಲಗ್ನದಲ್ಲಿ ಬಂದು ಕೂತಿದ್ದಾನೆ ನೋಡಿ. ಲಗ್ನ ಇದು ಒಂದು, ನೀವು ನಿಮ್ಮ ವ್ಯವಹಾರ ಮತ್ತು ನಿಮ್ಮ ಮನಸ್ಸಿನ ಸ್ಥಿತಿ. ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯಾವಸ್ಥೆ, ಇದು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಲಾಭ ಕೊಡುತ್ತೆ. ಬಟ್ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋಣ ಆದರೆ ಅದೇ ರೀತಿ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ, ಹಾಗಾದರೆ ಕನ್ಯಾಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಬುಧ, ಎರಡನೇದು ಶುಕ್ರ, ಮೂರನೇದು ಗುರು, ನಾಲ್ಕನೇದು ಶನಿ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿಗಳು ಚಂದ್ರ ಹಾಗೂ ಕುಜ.
ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ವಕ್ರೀಯ ಬುಧ, ವಕ್ರೀಯ ಶನಿ, ಉಚ್ಚ ಆಗಲಿ ನೀಚ ಆಗಲಿ ಅಸ್ತಂಗತ ಆಗಲಿ ಯಾರೂ ಇಲ್ಲ. ಹಾ, ಬನ್ನಿ. ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವನೆ ತಿಳ್ಕೊಂತ ಹೋಗೋಣ. ನೋಡಿ, ಚಂದ್ರ ಲಗ್ನದಲ್ಲಿ ಬರಬಾರ್ದು. ಕನ್ಯಾ ಲಗ್ನಕ್ಕೆ, ಮಿಥುನ ಲಗ್ನಕ್ಕೆ ಚಂದ್ರ ಹಾಗೂ ಧನು ಲಗ್ನಕ್ಕೆ ಚಂದ್ರ ಲಗ್ನದಲ್ಲಿ ಬರಬಾರ್ದು. ಈ ಮೂರೂ ಲಗ್ನಕ್ಕೆ ಚಂದ್ರ ಲಗ್ನದಲ್ಲಿ ಬಂದರೆ ಅವರು ಚಂಚಲ ಮನಸ್ಸಿನವರಾಗ್ತಾರೆ. ಚಂಚಲ ಮನಸ್ಸಿನವರಾಗ್ತಾರೆ. ಮನಸ್ಸು ಹತೋಟಿಯಲ್ಲಿ ಇರೋದಿಲ್ಲ. ನೋಡಿ, ಇಲ್ಲೇ ಅವ್ರ ಮನಸ್ಸು ಹತೋಟಿಯಲ್ಲಿ ಇರೋದಿಲ್ಲ, ಕಂಟ್ರೋಲಲ್ಲಿ ಇರೋದಿಲ್ಲ. ಒಳ್ಳೆಯವ್ರನ್ನ ನಂಬಲ್ಲ, ಕೆಟ್ಟವ್ರನ್ನೇ ನಂಬ್ತಾರೆ. ಕೆಟ್ಟವರ ಗೆಳೆತನ ಮಾಡ್ತಾರೆ, ಕೆಟ್ಟವರ ಸಹವಾಸ ಮಾಡ್ತಾರೆ, ತಪ್ಪು ನಿರ್ಧಾರಗಳನ್ನು ಮಾಡ್ತಾರೆ, ತಪ್ಪು ಹೆಜ್ಜೆಯನ್ನು ಇಡ್ತಾರೆ. ಹೆಣ್ಣುಮಕ್ಕಳ ಮೇಲೆ ಅಟ್ರಾಕ್ಟಿವ್ ಇರ್ತಾರೆ. ಹೆಣ್ಮಕ್ಳು ಅಂದ್ರೆ ಭಾಳ ಇಷ್ಟಪಡ್ತಾರೆ. ಹೆಣ್ಮಕ್ಳು ಫ್ರೆಂಡ್ಶಿಪ್ ಮಾಡಕ್ ಭಾಳ ಇಷ್ಟಪಡ್ತಾರೆ. ವಿರೋಧಿ ಅವನು. ನೀರಿನಿಂದ ಅಪಾಯಿ, ತಾಯಿಗೂ ಅಪಾಯನೇ. ತಾಯಿ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ ಇವರು. ತಾಯಿಯ ವಿರುದ್ಧ ಹೋಗ್ತಾರೆ. ಹಾಗಾಗಿ ದಯವಿಟ್ಟು ಏನಾಗಿದೆ ಅಂದ್ರೆ, ಅತಿ ದೊಡ್ಡ ವಿರೋಧಿಗಳು ಒಂದನೇ ಮನೆಯಲ್ಲಿ, ಅತಿ ದೊಡ್ಡ ವಿರೋಧಿ ಏಳನೇ ಮನೆಯಲ್ಲಿ. ಒಬ್ಬರನ್ನೊಬ್ಬರು ದೃಷ್ಟಿಯಿಂದಿದ್ದಾರೆ. This is the most dangerous. Must and should ನೀವು ಚಂದ್ರ ಮತ್ತು ಕುಜ ಶಾಂತಿ ಮಾಡಿಸ್ಲೇಬೇಕು, ಇಲ್ಲಾಂದ್ರೆ ನಡೆಯೋದಿಲ್ಲ. ಇಂಪಾಸಿಬಲ್ ಬಿಡಿ. Whatever I am telling you, that is totally impossible. Don't take risk. ಚಂದ್ರಶಾಂತಿ ಆಗ್ಲೇಬೇಕಿಲ್ಲ, ಆಗ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಎರಡನೇ ಮನೆಯಲ್ಲಿ ಕೇತು, ಬಟ್ ಶುಕ್ರ ಐದನೇ ಮನೆಯಲ್ಲಿ ಇರೋದ್ರಿಂದ ಇದು ಶುಕ್ರನ ಮನೆ. ಎರಡನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು. ಹೌದು, ಬಹಳ ಡಿಪ್ಲೊಮೇಟ್ ಇರ್ತೀರಿ ನೀವು. ನಿಮ್ಮನ್ನ ಬೇರೆಯವ್ರು ನೋಡಿದ್ರೆ ದುರಹಂಕಾರಿ ಅನ್ಸುತ್ತೆ. ಎಲ್ಲರ ದೋಸ್ತಿ ಮಾಡೋದಿಲ್ಲ, ಎಲ್ಲರ ಜೊತೆಗೂ ಮಿಂಗಲ್ ಆಗಲ್ಲ, ಸಿಲೆಕ್ಟಿವ್ ನೀವು.
ಬಹಳ ಗಾಂಭೀರ್ಯತೆ ಇರುತ್ತೆ, ಬಹಳ ಡಿಪ್ಲೊಮ್ಯಾಟಿಕ್ ಆಗಿ ನಡ್ಕೋತೀರ. ಭಾವನೆಗಳನ್ನು ಯಾವುದೇ ರೀತಿ ವ್ಯಕ್ತಪಡಿಸುವಂಥ ವ್ಯಕ್ತಿತ್ವ ನಿಮ್ದಲ್ಲ. ವ್ಯವಹಾರಗಳು ಬಹಳ ಚೆನ್ನಾಗಿ ನಡೀತವೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರೋದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ಚೆನ್ನಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ನಡೆಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತೀರಿ, ಹೊಂದಾಣಿಕೆಯ ಬದುಕಿಗೆ ಒಗ್ಗೂಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಖಡಕ್ತನ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಕೇತುನಿಂದ ಆಗುವ ಫಲಗಳು. ನೋಡಿ, ಇವನು 1 ಮತ್ತು 10ನೇ ಭಾವದ ಸ್ವಾಮಿ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಸಂಪತ್ತು ಐಶ್ವರ್ಯ ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ನೋಡಿ, ಇವನು ಸೂರ್ಯ 12ನೇ ಭಾವದ ಸ್ವಾಮಿ ಆದರೂ ಚಿಂತೆ ಇಲ್ಲ, ಬಟ್ ಯೋಗಕಾರಕನೇ ಯಾರಿಗೆ? ಕನ್ಯಾ ಮತ್ತು ಮಿಥುನಿಗೆ. ಹಾಗಾಗಿ ಇಲ್ಲಿ ಬುಧ ಆದಿತ್ಯ ರಾಜಯೋಗ ಜನರೇಟ್ ಆಗುತ್ತೆ. ಬಹಳ ದೊಡ್ಡ ಯೋಗ ರೀ, ಬಹಳ ದೊಡ್ಡ ರಾಜಯೋಗ ಅಂದ್ರೆ ಬುಧ ಆದಿತ್ಯ ರಾಜಯೋಗ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿಗೆ ಬುಧ ಆದಿತ್ಯ ರಾಜಯೋಗ, ವಿಜಯೇಂದ್ರ ಅವರಿಗೆ ಇದೇ ಯೋಗ, ಶೋಭಾ ಕರಂದ್ಲಾಜೆಗೂ ಇದೇ ಯೋಗ, CT Ravi ಅವ್ರಿಗೆ ಇದೇ ಯೋಗ, ಚಂದ್ರಬಾಬು ನಾಯ್ಡು ಅವ್ರಿಗೆ ಬುಧ ಆದಿತ್ಯ ರಾಜಯೋಗ, NT Ramarao ಅವ್ರಿಗೆ ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, JP Nadda ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಅಕ್ಷಯ್ ಕುಮಾರ್, ಕಾರ್ತಿಕೇಯ್, ಸುಸ್ಮಿತಾ ಸೇನ್, ಐಶ್ವರ್ಯ ರಾಯ್, ಅಭಿಷೇಕ್ ಬಚ್ಚನ್ ಇವ್ರಿಗೂ ಬುಧ ಆದಿತ್ಯ ರಾಜಯೋಗ. ಓಂ ಬಿರ್ಲಾ, ಆಮೇಲೆ ಆದಿತ್ಯ ಬಿರ್ಲಾ, TV Sundaram ಇವ್ರಿಗೆಲ್ಲರಿಗೂ ಬುಧ ಆದಿತ್ಯ ರಾಜಯೋಗ. ಏನಂದ್ರೆ ಬುಧ ಆದಿತ್ಯ ರಾಜಯೋಗ? ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇರುತ್ತೋ ಅವರಿಗೆ ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವೂ ಕೊಡುವಂತಹ ಯೋಗವೇ ಬುಧ ಆದಿತ್ಯ ರಾಜಯೋಗ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಅಷ್ಟೇ ಕೊಡಲ್ಲ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಇವುಗಳನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಅನುಭವಿಸ್ತಾರೆ. ಮಹರ್ಷಿ ಬೃಹತ್ ಪರಾಶರಹೋರ ಮಹರ್ಷಿ ಪರಾಶರವರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಅದೇ ರೀತಿ ಮಹರ್ಷಿ ಗರ್ಗ್ ಅವರು ಗರ್ಗ ಸಂಹಿತ ಅನ್ನೋ ಗ್ರಂಥದಲ್ಲಿಯೂ ಸಹ ಬುಧ ಆದಿತ್ಯ ರಾಜಯೋಗದ ಬಗ್ಗೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ದಯವಿಟ್ಟು 7 ಕ್ಯಾರೆಟ್ ಮಾಣಿಕ್ಯ ಹಾಕಿ. ನಾಲ್ಕನೇ ಮನೆಯಲ್ಲಿ ಸೂರ್ಯ ಬಂದ್ರೆ ಒಂದು ಸರ್ಕಾರಿ ನೌಕರಿ, ಇಲ್ಲ ಪಾಲಿಟಿಷಿಯನ್, ಇಲ್ಲ ಬಿಸ್ನೆಸ್ ಮನ್. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಒಂದು ಸರ್ಕಾರಿ ನೌಕರಿ, ಇಲ್ಲ ಒಳ್ಳೆ ಪಾಲಿಟಿಷಿಯನ್ ಆಗ್ತಾನೆ, ಇಲ್ಲ ಬಿಸ್ನೆಸ್ ಮನ್ ಆಗ್ತಾನೆ, ಒಳ್ಳೆ ದುಡ್ಡು ಮಾಡ್ತಾನೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. 7 ಕ್ಯಾರೆಟ್ ಮಾಣಿಕ್ಯ ಹಾಕಿ ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಪುನಸ್ಕಾರ ಮಾಡಿ ಕಳಿಸ್ಕೊಡ್ತೀನಿ, 100%. ನೋಡಿ, ಶುಕ್ರ 5ನೇ ಮನೆಯಲ್ಲಿ ಯಾರು ಇವನು? 2 ಮತ್ತು 9ನೇ ಭಾವದ ಸ್ವಾಮಿ ಇಲ್ಲಿ 5ನೇ ಭಾವದ ಫಲವನ್ನು ಕೊಡ್ತಾನೆ. ಹೌದು, ಆಲ್ರೆಡಿ ನಾನು ನಿಮ್ಗೆ 2ನೇ ಭಾವದ ಫಲ ಹೇಳಿಬಿಟ್ಟಿದೆ, 5ನೇ ಭಾವದ ಫಲ ಹೇಳ್ಬೇಕು ಈಗ ನಾನು. 5 ಮತ್ತು 9ನೇ ಭಾವದ ಫಲವನ್ನು ಹೇಳ್ಬೇಕು ನಾನು ನಿಮ್ಗೆ.
ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಬಹಳ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ ಅಜ್ಜಿ, ಅಂಕಲ್ ಆಂಟಿ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತಾನೆ. ಏನೇ ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸಾಧಿಸ್ತಾನೆ. ಸುಖ ಶಾಂತಿಯಿಂದ ಬದುಕ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಪಬ್ಲಿಕ್ಕಲ್ಲಿ ಸಂಸ್ಕಾರ ಹಾಗೂ ಸುಸಂಸ್ಕೃತ ಜೀವನವನ್ನು ನಡೆಸ್ತಾನೆ. ಇದು ಐದನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಎಲ್ಲದಕ್ಕಿಂತನೂ ಹೆಚ್ಚಿಗೆ ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನಾನು ಯಾವಾಗಲೂ ಹೇಳ್ತೇನೆ, ತ್ರಿಕೋಣ, ಇದು ತ್ರಿಕೋಣ. ತ್ರಿಕೋಣದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಏನಾದರೂ ಮಾಡಿಕೊಂಡ್ರೆ ಅದನ್ನು ನಾವೇನಂತ ಕರಿತೀವಿ? ದಯವಿಟ್ಟು 7 ಕ್ಯಾರೆಟ್ ಓಪೆಲ್ಲು ಹಾಕ್ಬೇಕು ಇವನಿಗೆ. ನೋಡಿ, 3 ಡಿಗ್ರಿ ಇದ್ದಾನೆ ಶುಕ್ರ, ಸೂರ್ಯ 2 ಡಿಗ್ರಿ ಇದ್ದಾನೆ. 7 ಕ್ಯಾರೆಟು ಮಾಣಿಕ್ಯನೂ ಹಾಕ್ಬೇಕು ಇವನಿಗೆ. ದಯವಿಟ್ಟು ಮರಿಬೇಡಿ. ಯಾಕಂದ್ರೆ ಬುಧ ಆದಿತ್ಯ ರಾಜಯೋಗ ಮತ್ತು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಎರಡೂ ಆಕ್ಟಿವೇಟ್ ಆಗಲೇಬೇಕು. ಆಗ್ಲಿಲ್ಲ ಅಂದ್ರೆ ಬಹಳ ಕಷ್ಟಕ್ಕೀಡಾಗ್ತಾನೆ ಇವನು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ನೋಡಿ. ಹೌದು, ತ್ರಿಕೋಣದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತಾರೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ವಿದ್ಯೆ, ದಾಂಪತ್ಯ, ಈ 4 5 ಕಟ್ಟಿಟ್ಟ ಬುತ್ತಿ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ. ಹೌದು, ಇವನು ಬಹಳ ಚೆನ್ನಾಗಿ ಅನುಭವಿಸ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇರುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಹಳ ಸುಖಮಯ.
ಏಳನೇ ಮನೆಯಲ್ಲಿ ಕುಜ, ಮಾಂಗಲ್ಯ ದೋಷ ಅಂತ ಕರಿತೀವಿ. ಭಾರಿ ಕೆಟ್ಟ ದೋಷ. ಒಂದು ದಾಂಪತ್ಯ ಆಗಲ್ಲ. ಐದನೇ ಮನೆಯಲ್ಲಿ ಶುಕ್ರ ಇದ್ದಾನ್ರಿ, ನೀವು ಅಪ್ಪಿತಪ್ಪಿ ಲವ್ ಗಿವ್ ಮಾಡಿ ಮದುವೆ ಆದ್ರೆ 100ಕ್ಕೆ 100 ಹೇಳ್ತೀನಿ, ಬಹಳ ಸಫರ್ ಆಗ್ತೀರಿ. ಹೌದು, ವಿಪರೀತ ಸಫರ್ ಆಗ್ತೀರಿ. ನಿಮಗೆ ಲವ್ ಅಥವಾ ಲವ್ ಕಮ್ ಅರೇಂಜ್ ಆಗ್ಲೇಬಾರ್ದು. ನಿಮ್ಮ ಜಾತಕ ಹೊಂದಾಣಿಕೆ ಮಾಡೇ ಮದುವೆ ಮಾಡಬೇಕು. ಜಾತಕ ಹೊಂದಾಣಿಕೆ ಮಾಡಿ ಮದುವೆ ಮಾಡೋದು ಅಂದ್ರೆ ಏನು? ಯಾರಿಗೆ ಮಾಂಗಲ್ಯ ದೋಷ ಇರುತ್ತೋ ಆ ಹುಡುಗಿನೇ ನೀವು ಕಟ್ಕೊಂಡ್ರೆ ನಿಮ್ಮ ದಾಂಪತ್ಯ ನಡೆಯುತ್ತೆ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಒಂದನೇ ಮನೆಯಲ್ಲಿ ಚಂದ್ರ, ಐದನೇ ಮನೆಯಲ್ಲಿ ಶುಕ್ರ. ನೀವು ಲವ್ ಮಾಡೋದಕ್ಕೂ 100% ಇದು ಮಾತ್ರ ಕಟ್ಟಿಟ್ಟ ಬುತ್ತಿ ನೆನ್ಪಿಟ್ಕೊಂಬಿಡಿ. ಬಟ್ ಅದು ನಿಮಗೆ ಒಳ್ಳೇದಲ್ಲ. ನೀವು ಲವ್ ಮಾಡೋದು 100ಕ್ಕೆ 100 ಕರೆ ಮಾಡೇ ಮಾಡ್ತೀರಾ ನೀವು, ಲವ್ ಕಮ್ ಅರೇಂಜೇ ಆಗ್ತೀರಾ ನೀವು, ಬಟ್ ಅದು ನಿಮ್ಗೆ ಒಳ್ಳೇದಲ್ಲ, ದಾಂಪತ್ಯ ಹಾಳಾಗುತ್ತೆ. ಈ ಜಾತಕದ ವಿಶ್ಲೇಷಣೆ ನೋಡಿ ನೀವು ದಯವಿಟ್ಟು ನಿಮ್ಮ ಮನಸ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಲವ್ ಕಮ್ ಅರೇಂಜ್ ಆಗಿ ಆಗ್ಬೇಡಿ, ಸಾರಿ, ಲವ್ ಕಮ್ ಅರೇಂಜ್ ಏನಾದರೂ ಆದರೆ 100ಕ್ಕೆ 100 ಲಾಸ್ ಆಗ್ತೀರಾ, ಬಹಳ ತೊಂದರೆ ಪಡ್ತೀರಾ. ಮಾಂಗಲ್ಯ ದೋಷ ಒಂದು ದಾಂಪತ್ಯ ಹಾಳು ಮಾಡುತ್ತೆ, ಇಲ್ಲ ಲೇಟಾಗಿ ಮದುವೆ ಆಗುತ್ತೆ, ಇಲ್ಲ ದಾಂಪತ್ಯ ನಿಲ್ಲೋದಿಲ್ಲ, ಇಲ್ಲ ಡೈವರ್ಸ್ ಆಗುತ್ತೆ, ಇಲ್ಲ ದಾಂಪತ್ಯದಲ್ಲಿ ಯಾರ್ಯಾದ್ರೂ ಒಬ್ಬರಿಗೆ ಸಾವು ಬರುತ್ತೆ. ಇದು ಮಾಂಗಲ್ಯ ದೋಷದ ಕೊಡುಗೆ. ಯಾರ ಜಾತಕದಲ್ಲಿ ಮಾಂಗಲ್ಯ ದೋಷ ಇರುತ್ತೋ ಅವ್ರನ್ನೇ ನೀವು ಮದುವೆ ಆದರೆ ಒಳ್ಳೆಯದು ಅಂತ. ಅಷ್ಟಮದಲ್ಲಿ ಸರ್ಪದೋಷ, ಬಹಳ ವಿಚಿತ್ರ ದೋಷ, ಕೆಟ್ಟ ದೋಷ. ಅಷ್ಟಮದಲ್ಲಿ ಸರ್ಪದೋಷ ಆಗಬಾರ್ದು. ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನ ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ. ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಅದು ಅಲ್ಲದೆ ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರ ಜೊತೆಗೆ ಹೊಂದಾಣಿಕೆ ಇಲ್ದಂಗೆ ಜೀವನ ನಡೆಸ್ತೀರಿ. This is what I am telling you. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು ನೋಡಿ, ಯಾರಿವನು? 5 ಮತ್ತು 10ನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ 5ನೇ ಭಾವದ ಫಲನೂ ಹೇಳಿದ್ದೀನಿ, 10ನೇ ಭಾವದ ಫಲ ಹೇಳಿದ್ದೀನಿ. 10ನೇ ಮನೆಯಲ್ಲಿ ಶನಿ ಬಂದರೆ ಒಂದು ಇಂಜಿನಿಯರಿಂಗ್ ಮಾಡ್ತೀರಿ, ಇಲ್ಲ ಡಾಕ್ಟರ್ ಆಗ್ತೀರಿ. ಒಂದು ಇಂಜಿನಿಯರಿಂಗ್ ಮಾಡ್ತೀರಿ, ಇಲ್ಲ ಡಾಕ್ಟರ್ ಆಗ್ತೀರಿ. ಅಪ್ಪಿತಪ್ಪಿ ಯಾವ ಆಗಿಲ್ಲ ಅನ್ನೋ ಕಾರಣ ಚಂದ್ರ ಮತ್ತು ಕುಜ. ಎಲ್ಲದಕ್ಕಿಂತ ಬೇಜಾರದ ಸಂಗತಿ ಏನಂದ್ರೆ, ಈ ಗುರು 4ನೇ ಭಾವದಲ್ಲಿ ಇರು 4 ಮತ್ತು 7ನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿದ್ದಾನೆ. ಎಲ್ಲದಕ್ಕಿಂತ ಬೇಜಾರದ ಸಂಗತಿ ಅಂದ್ರೆ, ಗುರುವಿನ ಮನೆಯಲ್ಲಿ ಸೂರ್ಯ, ಸೂರ್ಯನ ಮನೆಯಲ್ಲಿ ಗುರು. ಇದರರ್ಥ ನೀವು ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕೋದಿಲ್ಲ, ಯಾವತ್ತೂ ನೆಮ್ಮದಿ ಸಿಗೋದಿಲ್ಲ. ಪ್ರಾಪರ್ಟಿ ಕಳ್ಕೊತೀರಿ, ಇಲ್ಲ ಪ್ರಾಪರ್ಟಿ ಮಾರ್ತೀರಿ, ಇಲ್ಲ ಪ್ರಾಪರ್ಟಿನ ಹಣ ಕಳ್ಕೊತೀರಿ ಅಂತ ಹೇಳುತ್ತೆ ಶಾಸ್ತ್ರ. ನಾನು ಹೇಳೋದು ಇಷ್ಟೇ ರೀ ರತ್ನ ಅವರೇ, ದಯವಿಟ್ಟು ಗುರು ಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು ಚಂದ್ರ ಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು ಕುಜ ಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು. ನೋಡಿ, ಇಲ್ಲಿ ಸೀದಾ 3ನೇ 12ನೇ ಭಾವ ನೋಡ್ತಾನೆ, ವಿದೇಶಿ ಯೋಗ ಕೊಡ್ತಾನೆ ಶನಿ. ಅದಾದ್ಮೇಲೆ 4ನೇ ಭಾವ ನೋಡ್ತಾನೆ, ಅದಾದ್ಮೇಲೆ 10ನೇ ಭಾವ ನೋಡ್ತಾನೆ. ಶನಿ ಇಲ್ಲಿ ಬಂದಿದ್ದು ಒಳ್ಳೇದಾಯ್ತು. 10ನೇ ಮನೆಯಲ್ಲಿ ಕುಜನ್ ನೋಡ್ತಾನೆ. ಅವನೇನಾದ್ರೂ ಬಚಾವ್ ಮಾಡಿದ್ರು ಮಾಡ್ಬೋದು ಮದುವೆನ, ಇಲ್ಲ ಅಂದ್ರೆ ಇಲ್ಲ. It's depend upon ಇವ್ರ ಕರ್ಮ. ನೀವು ಏನ್ ಬೇಕಾದ್ ಮಾಡ್ರಿ, ಆದ್ರೆ ನೀವು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೇನೆ ಮದುವೆ ಆಗ್ಬೇಕು ನೀವು. ನೋಡಿ, ಇಲ್ಲಿಯೂ ಮಾಂಗಲ್ಯ ದೋಷನೇ ಇದೆ ನೋಡಿ. ಅಷ್ಟಮದಲ್ಲಿ ಶುಕ್ರ ಬಂದಿದ್ದಾನೆ. ಅದರ ಅರ್ಥ ನೀವು ದಯವಿಟ್ಟು ಅರ್ಕ ವಿವಾಹವಾಗೇ ನೀವು ಮದುವೆ ಆಗಬೇಕು. ಯಾವುದೂ ಎಜುಕೇಶನ್ ತೊಂದರೆ ಇಲ್ಲ, ದುಡ್ಡಿಗೆ ತೊಂದರೆ ಇಲ್ಲ, ಹೆಸರಿಗೂ ತೊಂದರೆ ಇಲ್ಲ ಸಾರ್. ನಿಮ್ಗಿರೋದೇ ದಾಂಪತ್ಯದಲ್ಲಿ ತೊಂದರೆ. ನಾ ಹೇಳೋದನ್ನ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲ್ಸಕ್ಕೂ ತೊಂದರೆ ಇಲ್ಲ, ಯಾಕಂದ್ರೆ ಮಾಲವ್ಯ ಮಹಾಪುರುಷ ರಾಜಯೋಗ, ದುಡ್ಡು ಗಳಿಸ್ತೀರಿ ನೀವು. ಮಾಲವ್ಯ ಮಹಾಪುರುಷ ರಾಜಯೋಗ ಇದೆ, ದುಡ್ಡು ಗಳಿಸ್ತೀರಿ, ಅದು ಏನಿಲ್ಲ. ಐಷಾರಾಮಿ ದುಡ್ಡು ಏನು ಚಿಂತೆ ಇಲ್ಲ. ಆದ್ರೆ ಇರೋ ಪ್ರಾಬ್ಲಮೇ ಬೇರೆ ನಿಮ್ದು. ರಾಹು ದಶೆಯಲ್ಲಿದ್ದೀರಾ 2025ರವರೆಗೂ, ಆಮೇಲೆ ಗುರು ದಶೆ ಬಹಳ ಕೆಟ್ಟ ಟೈಮ್ ಇದೆ ಇವ್ರೆ ನಿಮಗೆ. 41ರವರೆಗೂ ಬಹಳ ಕೆಟ್ಟ ಟೈಮ್ ಇದೆ, ಬಹಳ ರಾಂಗ್ ಡಿಸಿಷನ್ ತಗೋತೀರಾ. ದಯವಿಟ್ಟು ಚಂದ್ರ ಕುಜ ಹಾಗೂ ರಾಹು, ಸಾರಿ ಚಂದ್ರ ಕುಜ ಹಾಗೂ ಗುರು ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಶಾಂತಿ ಆಗ್ತಾನೆ. ಚಂದ್ರ ಕುಜ ಗುರು ಆಗಲೇಬೇಕು. ಪ್ಲಸ್ 7 ಕ್ಯಾರೆಟ್ ಮಾಣಿಕ್ಯ ಹಾಕಲೇಬೇಕು, ಪ್ಲಸ್ ಓಪೆಲ್ ಹಾಕಲೇಬೇಕು. ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.